ರಾತ್ರೋರಾತ್ರಿ ರೈತರ ಹೆಸರಿನಲ್ಲಿ ಇದ್ದ ಕೋಟ್ಯಾಂತರ ರೂಪಾಯಿಗಳ ಪಿತ್ರಾರ್ಜಿತ ಆಸ್ತಿ ಅಧಿಕಾರಿಗಳು ಶಾಮೀಲಾಗಿ ಬೇರೆಯವರ ಹೆಸರಿಗೆ ಪಹಣಿ, ಕಂಗಾಲಾದ ರೈತರು. PART-1. ಉತ್ತಿ ಬೆಳೀತಾ ಇದ್ದ ಪಿತ್ರಾರ್ಜಿತ ಜಮೀನನ್ನ ರಾತ್ರೋರಾತ್ರಿ ಅಧಿಕಾರಿಗಳ ಭ್ರಷ್ಟಾಚಾರದಿಂದ ವಾರಸುದಾರರನ್ನೇ ಬಿಟ್ಟು ಬೇರೆಯವರ ಹೆಸರಿಗೆ ಪಹಣಿ ಹಾಗೂ ಖಾತೆ. ಆನೇಕಲ್ ತಾಲೂಕಿನ ನೊಸನೂರು ಗ್ರಾಮದ ಸರ್ವೆ ನಂಬರ್ 2/2, 2/1A, 2/1B, 91/2, 41/2, 41/3, ಒಟ್ಟು 6 ಎಕರೆ ಜಮೀನನ್ನ, ಇಷ್ಟು ಆಸ್ತಿಗಳನ್ನ ರಾತ್ರೋರಾತ್ರಿ ವಾರಸುದಾರರನ್ನ ಬಿಟ್ಟು ಖಾತೆ ಬದಲಾವಣೆ ಮಾಡಿದ ಅಧಿಕಾರಿಗಳಿಗೆ ಇಡೀ ಶಾಪ ಹಾಕ್ತಾ ಇದ್ದಾರೆ ರೈತರು. ಲಂಚದ ಆಸೆಗೆ ಕೋಟ್ಯಾಂತರ ರೂಪಾಯಿಗಳ ಡೀಲ್ ಮಾಡಿದ್ರ ಅಧಿಕಾರಿಗಳು.
ನಾನು ನೊಸೆನೂರು ಲೇಟ್ ಸಿದ್ಲಿಂಗಯ್ಯನವ್ರ ಮಗ ಮಹೇಶ್ ಅಂತ. ನಾವು 50-60 ವರ್ಷಗಳಿಂದ ಪಿತ್ರಾರ್ಜಿತ ಆಸ್ತಿ ವ್ಯವಸಾಯ ಮಾಡಿಕೊಂಡೇ ಬರ್ತಾಯಿದ್ವಿ. ಬೆಳೆ ಸಾಲ ಬೇಕು ಅಂದ್ಬಿಟ್ಟು ಆರ್ಗದ್ದೆ ಕೋಆಪ್ರೇಟಿವ್ ಬ್ಯಾಂಕಿಗೆ ಹೋದೆ. ಅವ್ರು ಪಾಣಿ ನಿಮ್ಮ ಹೆಸರಲ್ಲಿದೆ ತಗೊಂಡು ಬನ್ನಿರಿ ಅಂತ ಹೇಳಿದ್ರು. ಆಗ ಪಾಣಿ ನೋಡೋತ್ರನೇ ನನಗೆ ಎದೆ ಡಿಕ್ ಅನಿಸ್ಬಿಡ್ತು. ಆಮೇಲೆ ನಾವು ತಹಶೀಲ್ದಾರ್ ಆಫೀಸ್ಗೆ ಹೋದ್ವಿ. ಅಲ್ಲಿ ನೋಡಿದ್ರೆ ಅವರು ಗೊತ್ತಿಲ್ಲ ರೀ ನಮ್ಗೆ, ನೀವು ಏನೋ ನಿಮ್ದು ಏನಿದೆ ರೆಕಾರ್ಡ್ಸ್ ಎತ್ಕೊಂಬನ್ನಿ ಹಾಗೆ ಹೀಗೆ ಅಂತ ಹೇಳಿದ್ರು. ಆಮೇಲೆ ನಾನು ಜಿಗಣಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಯಾವುದಕ್ಕೊಂದು ಕಂಪ್ಲೇಂಟ್ ಕೊಡೋಣ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಟ್ವಿ. ಅವರು ವಂಶವೃಕ್ಷ ತೊಗೊಂಬನ್ನಿರಿ ಅಂದರು. ವಂಶವೃಕ್ಷದಲ್ಲಿ ನನ್ನ ಹೆಸರೇ ಬಿಟ್ಟೋಗಿದೆ, ಯಾರು ಗೊತ್ತಿಲ್ಲ ನಮಗೆ, ಖಾತೆಯಲ್ಲಿ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಜಿಗಣಿ ಪೊಲೀಸ್.
ಅಂದರೆ ಈಗ ಹೇಳ್ತಿರೋದು ನಿಮ್ಮ ತಂದೆ ಹೆಸರು, ನಿಮ್ಮ ತಂದೆ ಮಗ ಬೇರೆಯವ್ರು ಅಂದ್ಬಿಟ್ಟು ಬೇರೆಯವ್ರಿಗೆ ಇದು ಮಾಡ್ಕೊಂಡಿರೋದಾ? ನಿಮ್ಮ ಹೆಸ್ರು ಬಿಟ್ಬಿಟ್ಟು?
ನಮ್ಮ ಹೆಸರು ಬಿಟ್ಟೋಗಿದೆ, ಬೇರೆ ಯಾರೋ ಬಂದು ಖಾತೆಯಲ್ಲಿ ಸೇರ್ಕೊಂಡಿದ್ದಾರೆ.
ಹ್ಞೂ. ಹ್ಞೂ.
ಅವರು ನಿಮ್ಮ ಹೆಸರಲ್ಲಿ ಏನಾದರೂ ರೆಕಾರ್ಡ್ಸ್ ಇದೆ ಎತ್ಕೊಂಬನ್ನಿ, ನಾವು ಇದು ಮಾಡಿಕೊಡ್ತೀವಿ ಅಂದರು.
ಈಗ ಯಾರ ಹೆಸರಲ್ಲಿದೆ ಈಗ?
ಬೇರೆ ಯಾರ ಹೆಸರಲ್ಲ, ಮಹಾದೇವಪ್ಪ ಹೇಮಾವತಿ ಅನ್ನೋರ ಹೆಸರಲ್ಲಿ ಪಾಣಿ ಬರ್ತಾ ಇದೆ. ಆಮೇಲೆ ಜಿಗಣಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ಪೊಲೀಸ್ ಸ್ಟೇಷನ್ ಹೇಳ್ತಾ ಇದ್ದಾರೆ.
ಹ್ಞೂ. ಈಗ ಇನ್ಸ್ಪೆಕ್ಟ್ರ್ ಏನು ಹೇಳಿದ್ರು?
ಇನ್ಸ್ಪೆಕ್ಟ್ರ್ ಏನು ಹೇಳಿದ್ರು ಅಂದರೆ, ಆ ಥರ ಏನಾದ್ರು ಫೋರ್ಜರಿ ಆಗಿ ನಿಮ್ಮ ಹೆಸರು ತಪ್ಪೋಗಿದ್ದರೆ ನೀವು ವಂಶವೃಕ್ಷ ಮಾಡಿಸ್ಕೊಂಡು ಎತ್ಕೊಂಬನ್ನಿ, ನಾವು ಕಾನೂನು ರೀತಿಲಿ ಏನು ಕ್ರಮ ಇದೆಯೋ ಅದು ಜಾರಿಗೊಳಿಸ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ.
ಅದು ತೊಗೊಂಡು ಬನ್ನಿರಿ, ಆ ಥರ ಏನಾದರೂ ನಿಮ್ಮ ಹೆಸರು ಬಿಟ್ಟೋಗಿದ್ದರೆ ಕ್ರಿಮಿನಲ್ ಕೇಸೇ ಬುಕ್ ಮಾಡಿ ನಾವು ಇದು ಮಾಡ್ತೀವಿ, ನಿಮ್ಗೆ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು ಹೇಳಿದ್ದಾರೆ ಸರ್ ಜಿಗಣಿ.
ಹ್ಞೂ, ಓಕೆ. ಈಗ ನಿಮಗೆ ನ್ಯಾಯ ಯಾವ ಥರ ಬೇಕು ಅಂತ ಇದ್ದೀರಾ? ಈಗ ನಿಮ್ಮ ಆಸ್ತಿ ನಿಮಗೆ?
ನಮಗೆ ಆಸ್ತಿ ಮೊದಲಿನ ಯಥಾಸ್ಥಿತಿ ಕಾಪಾಡಬೇಕು ಅಷ್ಟೇ, ನಮ್ಮ ಹೆಸ್ರಿಗೆ ಬರಬೇಕು.
ಹ್ಞೂ. ನೀವು ಎಷ್ಟು ವರ್ಷದಿಂದ ಒತ್ತಿ ಬೆಳ್ಕೊಂಡಿದ್ದೀರಿ ಇಲ್ಲಿ?
ನಾವು 60-70 ವರ್ಷದಿಂದ ಅಲ್ಲೇ ನೊಸೇನೂರಲ್ಲೇ ವಾಸವಾಗಿರೋದು.
ಪಿತ್ರಾರ್ಜಿತ ಆಸ್ತಿನಾ?
ಪಿತ್ರಾರ್ಜಿತ ಆಸ್ತಿಗಳು ಈ ಥರ ಕೈ ಬಿಟ್ಟೋಗಿದೆ, ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕಷ್ಟೆ.
ಈಗ ದಿಢೀರ್ ಅಂತ ನಿಮ್ಮ ಹೆಸರಿಂದ ಬೇರೆಯವ್ರ ಹೆಸ್ರಿಗೆ ಹೋಗ್ಬಿಟ್ಟಿದೆ.
ಬೇರೆ ಹೆಸ್ರಿಗೆ ಹೋಗ್ಬಿಟ್ಟಿದೆ, ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು, ನಮ್ಮ ಹೆಸ್ರಿಗೆ ಆಗಬೇಕು.
ಯಾರಿಗೂ ಮಾರಾಟ ಮಾಡಿದ್ದು ಯಾವುದೂ ಇಲ್ವಾ?
ಮಾರಾಟ ಯಾವುದು ಮಾಡಿಲ್ಲ ಸರ್.
ಹ್ಞೂ. ನಿಮ್ಮ ಗಮನಕ್ಕೆ ಬರ್ದಂಗೆ ಆಗಿರೋದಾ?
ಗಮನಕ್ಕೆ ಬರದೆ ಈ ಥರ ಎಲ್ಲ ಪ್ರಾಬ್ಲಮ್ಗಳಾಗೋಗಿದೆ, ನ್ಯಾಯ ದೊರಕಿಸ್ಕೊಡ್ಬೇಕು ಸರ್.
ಭ್ರಷ್ಟ ಅಧಿಕಾರಿಗಳನ್ನ ಬೇಟೆಯಾಡುವರೇ ಲೋಕಾಯುಕ್ತ ಅಧಿಕಾರಿಗಳು? ಕಾದು ನೋಡಿ ಮುಂದಿನ ಸಂಚಿಕೆಯಲ್ಲಿ. ವರದಿ ಆನಂದ್ ಕುಮಾರ್, K99 Kannada news channel, Anekal.